ಎಲ್ಲ ದೊಡ್ಡ ಮಂದಿಗೆ ಒಂದು ದೊಡ್ಡ ನಮಸ್ಕಾರ. ನಾವು ಯಾವಾಗ ಬಂದೆವು ಚಿಕ್ಕೋಡಿಗೆ. ಚಿಕ್ಕೋಡಿಗೆ ಯಾಕಪ್ಪ ಅಂತಂದ್ರೆ ನಮ್ಮ ದೋಸ್ತ್ ಕಾರ್ ಹಿಡ್ತಾರದ, ನಾವು ನಮ್ಮ ಫ್ಯಾಮಿಲಿ ಎಲ್ಲ ಬಂದೆವು. ಮತ್ತು ಇವ ನೋಡ್ರಿ ಮಾಲಿಡದ ಅವರ ಆನಂದ್ ಸಿಂಗ್ ಅಂತಂದ್ರೆ ನಮ್ಮ ದೋಸ್ತ್ ಕಾರ್ ಗಾಡಿ ತೋರತದ ಗೊತ್ತಾಗಂತ್ಲೆ ರೀ. ಎಲ್ಲ ಇದ್ದ ಬದ್ದು ಫ್ಯಾಮಿಲಿ ಎಲ್ಲ ಕೂಡಿ ಬಂದೇವ್ರಿ ನಾವು. ಎಲ್ಲೆಲ್ಲಿ ಪೌನರ್ ಅದಾರ ಎಲ್ಲರಿಗೂ ಫೋನ್ ചെയ്ದೇವ್ರಿ ನಾವು. ನಮ್ಮ ದೋಸ್ತ್ ಗಾಡಿ ತೋರದ ಬರ್ರಿ. ಈ ಶೋರೂಮ್ದಾಗ ನಮ್ಮನ್ನು ಬಿಟ್ರೆ ಯಾರ ಜಾಸ್ತಿ ಮಂದಿ ಅಲ್ರಿ, ನಾವೇ ಬಂದೇವ್ರಿ. ಇಪ್ಪತ್ತರಿಂದ ಇಪ್ಪತ್ತೈದು ಮಂದಿ ಬಂದೇವ್ರಿ ನೋಡ್ರಿ. ಎಲ್ಲ ನಮ್ಮ ಫ್ಯಾಮಿಲಿಯವರೆಲ್ಲ ಕೂಡಿ ಪೂಜೆ ವ್ಯವಸ್ಥೆ ಮಾಡಿದವರು. ನಮ್ಮ ದೋಸ್ತ ಒಂದು ನಾಲ್ಕು ಮಾತು ಹೇಳ್ತಾ ಕೇಳ್ರಿ. ನಮ್ಮ ದೋಸ್ತ ಗಾಡಿ ತೋರ ಎಷ್ಟು ಖುಷಿ ಅನ್ಸೈತೆ? ಫುಲ್ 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 ಅಲ್ಲ ಹೇಳಲ್ಲ, ನೀ ಹೇಳ, ನಿಂಗೆ ಏನಾಗ ಖುಷಿ ಆಗೈತೆ? ಮಾತು ಬರಂಗಿಲ್ಲ, ಯಾವ ಬರೋ ಮಾತು ನಾ ಬರ್ತಾವ, ಮಾತು ಬರ್ತಾವಲ್ಲ. ನಮ್ಮ ದೋಸ್ತ ತುಂಬಾ ವರ್ಷಗಳಿಂದ ಈ ಗಾಡಿ ತಗೋತ ಭಾಳ ಆಸೆ ಇದ್ದ, ಈಗ ಈಡೇರ್ಸೈತಿ. ಇವ್ರ ನೋಡ್ರಿ ರೋಹನ್ ದೇವರಶ್ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಫಸ್ಟ್ ಸಬ್ಸ್ಕ್ರೈಬರ್ ಅಂತಂದು ಆಗಿದ್ದ ಇವ್ರಿ. ಅದಾದ ನಂತರ ಅದವ್ರ ಪ್ರದೀಪ್ ಮಲಾಯಿಗೌಡ್ರಿ. ಇವ್ ನೋಡ್ರಿ ಕಳಂಕರ್ ಮನುಷ್ಯ ಅಂದ್ರೆ. ಎಲ್ಲರೂ ಗಾಡಿ ಪೂಜೆ ಮಾಡೋದ ಎಷ್ಟು ದಿಟಿಶ್ ನೋಡೋರಂದ್ರೆ ಗಾಡಿ ಯಾವಾಗ ಪೂಜೆ ಆದತ್ತು, ನಾ ಯಾವಾಗ ಕೂತ್ ರೈಡ್ ಮಾಡಿವ ಅನ್ನೋದಾರ. ಆದ್ರೆ ಗಾಡಿ ಮಾಲಕನ ಮಗಳ ಆ ಗುಡ್ಡ ಹತ್ತಾಕ ನೋಡೋಳ್ರಿ. ಟವರ್ ಐತ್ರಿ, ಆ ಟವರ್ ಹತ್ತಬೇಕಾದ್ರೆ ಭಾಳ ಟ್ರೈ ಮಾಡ್ದವಳು ನೋಡ್ರಿ. ಎಷ್ಟು ದೊಡ್ಡ ಟವರ್ ಐತಿ ಇದನ್ನ ಹತ್ತಾಕ. ಸ್ವಾಮಿಗಳು ಜಲ್ದಿ ಪೂಜೆ ಒಂದು ಮುಗಿಸೋರು. ನಮಗೊಂದು ಹೆವಿ ಟೆನ್ಷನ್ ಆಗತ್ತು, ಯಾವಾಗ ಪೂಜೆ ಮುಗಿಸ್ಯಾರು, ನಾವು ಯಾವಾಗ ಹೋದೆವು ಅಂದ್ರೆ ಮಾಲಕನ ಸ್ವಲ್ಪ ಏನಾರ ಮಾಡಿ ಇವತ್ತು ಸಂಜೆಗೆ ಹಾಕ್ಸ್ಬೇಕ್ರಲ್ಲ, ಅದಕ್ಕೆ ರೆಡಿ ಮಾಡಿದ್ವಿ ನಾವು. ಸ್ವಾಮಿಗಳು ಜಲ್ದಿ ಜಲ್ದಿ ಪೂಜೆ ಮಾಡಿ ರೆಡಿ ಮಾಡಕತ್ರು. ಆ ಮಾಲಕನ ಮಗಳ ಭಿಕ್ಷೆ ಶಿಸ್ತು ಮಾಡಿ ಹಿಚ್ಕ್ಯಾಡಿ ಅದು ಅವ್ರ ಐ ಒಬ್ಬರು ನಮ್ಗೆ ಒದ್ರಾಕತ್ರು, ಆದರೂ ಬಿಡಲಿಲ್ಲ. ಮಾಲಕನ ಮಗಳ ಹೆಸ್ರು ದೀಕ್ಷಾ ಅತ್ತರಿ. ಈಕೆ ನೋಡ್ರಿ ಈ ಗಾಡಿ ಮಾಲಕ್ತಿ ದೀಕ್ಷಾ ಬೇಬಿ. ಇಲ್ಲಿ ನೋಡ್ರಿ, ಇಲ್ಲಿ ಅಕ್ಕ ತಂಗಿ ಪ್ರೀತಿ ಎಷ್ಟೈತಿ ನೋಡ್ರಿ. ಇಲ್ಲಿ ಅಕ್ಕಗ ತಂಗಿ ಎಷ್ಟು ಚಂದ ಮುದ್ದ ಕೊಡದ ಅಂದ್ರೆ ನೋಡ್ರಿ ಇಲ್ಲಿ. Wow, so sweet. ಇದೇ ಹುಡುಗಿ ನೋಡ್ರಿ ಹೃದಯ ತಂದ ಅಂಕಲ್ ಗಾಡಿ ತವರದ ಗೊತ್ತಾಗಂತಲೇ ಜೋಡ್ಯಾದಿಂದ ಬಂದಾಳ್ರಿ ಗಾಡಿ ತರಕ. ಪೂಜಾದ ಮುಗೀತು. ಪೂಜಾ ಮುಗಿದ ನಂತರ ನಾಮ ಹೊಡಿತಾರಲ್ಲ, ನಾಮ ಹೊಡಿಬೇಕಾದ್ರೆ ಒಂದು ದುಂಬಿಟ್ಟು ನೋಡ್ರಿ ನಮ್ಮ ಹುಡುಗರ್ದು. ಇವ ರಂಜಿತ್ ಅಂತಂದ್ರೆ ನಾಮ ಹೊಡ್ಸ್ಕೊರವ, ನಾಮ ಹೊಡ್ಯಾವ. ಈಗ ಗಣೇಶನಾರ್ರಿ ಇವ್ರ, ನಮ್ಮ ದೊಡ್ಡನಾರ್ರಿ ಇವ್ರ. ನನಗೂ ಒಂದಿರ್ಲತ್ತ ನಾಮ ಹೊಡೆದ್ರು. ಎಲ್ಲರೂ ನಮ್ಮ ದೋಸ್ತರು ನಾಮ ಹೊಡ್ಕೊಂಡು ರೆಡಿ ಆದರು. ಇನ್ನು ಇಲ್ಲಿ ದುಂಬಡಿ ಚಾಲು ನೋಡ್ರಿ. ಇನ್ನು ದುಂಬಡಿ ಅನ್ನೋಕ್ಕಿಂತ ಮುಂಚೆ ಅಣ್ಣಗೆ ತಮ್ಮ ನಾಮ ಹೊಡೆದಾರೆ. ಗಾಡಿ ಮಾಲಕ, ಗಾಡಿ ಮಾಲಕ ಸಣ್ಣ ಮಾಲಕ ರೀ ಇಬ್ರು ನೋಡ್ರಿ ಅವ್ರ ಅಣ್ಣ ತಮ್ಮ. ಇವರಿಬ್ರು ಚಡ್ಡಿ ದೋಸ್ತ ನೋಡ್ರಿ, ಆತ್ಮೀಯರು ಇವ್ರು. ಹೆಂಗೆ ದುಂಬಡಿ ಹಾಕ್ತಾರಂದ್ರೆ ಓಣ್ಯಾಗ ಇವ್ರು ದುಂಬಡಿ ಎಟ್ಟ ಸಾಕಂಗಿಲ್ಲ ರೀ, ಅಷ್ಟು ದುಂಬಡಿ ಹಾಕ್ತಾರೆ ಇವ್ರ.
ಬರ್ರಿ ರೋಣವ್ರ, ನೀವೊಂದು ಹೊಡ್ಕೋರಿ ನಾಮ. ಇವಂಗೊಂದು ನಾಮ ಹೊಡೆದ್ರಿ, ಯಾವಾಗ ಕುಂಕುಮ ಹಚ್ಕೊರಂಗಿಲ್ಲ ಅವನ. ಏ ಹಚ್ಚಬೇಕು ಹಚ್ಚಬೇಕು ಹಚ್ಚಬೇಕು, ಏ ಹಚ್ಚಬೇಕಲ್ಲಿ, ಏ ಹಚ್ಚ, ಏ ಹಚ್ಚ, ಏ ಹಚ್ಚಬೇಕು, ಏ ಹಚ್ಚ ಹಚ್ಚ, ಏ ಏ ಹಚ್ಚರಿ. ಸ್ವಾಮಿಗಳು ನಾಮ ಹೊಡೆದ ಕಸಿಂದ ಲಿಂಬಿಕಾಯಿ ಕಟ್ಟಕ್ಕೆ ರೆಡಿ ಆಗಿದ್ವಿ ರೀ. ಲಿಂಬಿಕಾಯಿ ಕಟ್ಟಿದೀವಿ. ಲಿಂಬಿಕಾಯಿ ಕಟ್ಟಿದ್ದಂತ ಪೂಜಾಕ ಏನು ಬೆಳಗಬೇಕ್ರಲ್ಲ ಗಾಡಿಗೆ, ಗಾಡಿ ಪೂಜೆ ಮಾಡ್ಕೊಂಡು ರೆಡಿ ಆದೀವಿ ರೀ. ಎಲ್ಲರೂ ಒಬ್ರ ಒಬ್ರು ಪೂಜೆ ಮಾಡಕತ್ತರು. ಪೂಜೆ ಎಲ್ಲರಿಗೂ ಗಾಡಿ ಚಿಂತೆ ಆದ್ರೆ ನಮ್ಮ ದೋಸ್ತಗೆ ಮೆಸೇಜ್ ಚಿಂತೆ ನೋಡ್ರಿ. ಎಲ್ಲಿ ಹೋದರೂ ಮೆಸೇಜ್ ಬರಲಿಲ್ಲ ಅಂದ್ರೆ ನಮ್ಗೆ ಟೆನ್ಷನ್ ರೀ. ಗಾಡಿ ಬಗ್ಗೆ ಯೋಚನೆ ಇಲ್ಲ ರೀ. ಎಲ್ಲ ಬರೀ ಮೊಬೈಲ್ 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 ಅಂತ ಸಾಯ್ತಿರ್ತಾರೆ ರೀ. ಎಲ್ಲರೂ ಗಾಡಿ ಪೂಜೆ ಮಾಡಿ ಆರ್ತಿಗೆ ಎಲ್ಲ ಬೆಳ್ಕೊಂಡ್ರೆ ರೆಡಿ ಆಯ್ತು ರೀ ಗಾಡಿ. ಎಲ್ಲರೂ ಗಾಡಿ ಪೂಜೆ ಮಾಡಿದವರು ನಾವ್ಯಾಕೆ ಬಿಡ್ನೋ ತಗ್ಸಿಂದ ನಾವು ನಮ್ಮ ತಂಗಿ ಮಕ್ಕಳೆಲ್ಲ ಬಂದರ್ರಿ. ಅವರು ಆ ತೆಂಗಿನಕಾಯಿಲೆ ಬೆಳಗಾಕೆ ಬಂದರ್ರಿ. ನೋಡ್ರಿ ಇಲ್ಲಿ ಇವರು ನೋಡ್ರಿ ನಮ್ಮ ತಂಗಿ ಮಕ್ಕಳ ಎಲ್ಲರೂ ಕೂಡಿ ಗಾಡಿ ಪೂಜೆ ಮಾಡಕ್ಕೆ ಬಂದರ್ರಿ. ಅವರು ಬೆಳಗಿರು. ಎಲ್ಲರೂ ಕೂಡಿ ಪೂಜೆ ಮುಗಿಸಿರ್ರಿ. ಇನ್ನು ತೆಂಗಿನಕಾಯಿ ಹೊಡೆದ್ರು ಸ್ವಾಮಿಗಳ. ತೆಂಗಿನಕಾಯಿ ಹೊಡೆದ ನಂತರ ನಾವೆಲ್ಲ ಕೂಡಿ ಚಪ್ಪಾಳೆ ಹೊಡೆದ್ರಿ ಹುರುಪ್ಲೆ. ಇಲ್ಲ ಇಲ್ಲ.
ಹಾಯ್ ಮಾಡು. ಯೂಟ್ಯೂಬ್ ಬಿಡ್ತಾರೆ. ಹಾಯ್ ಮಾಡು. ಹಾಯ್.
ಅಯ್ಯಪ್ಪ ಕೈಯ. ಪೂಜೆ ಮಾಡ್ತ ಮುಂದೆ ಹಾಡಾಡದ್ರಿ. ಹಾಡಾಡೋ ಜಾಗದಾಗ ನೋಡ್ರಿ ನಮ್ಮ ಸಣ್ಣ ಮಾಲಕರ ಎಷ್ಟು ಚಂದ ಚಪ್ಪಾಳೆ ಹೊಡ್ಕೊಂಡ್ ನಿಂತಾರ. ವಿಠಲ್ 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 ಅನ್ಕೋ ಚಪ್ಪಾಳೆ ಹೊಡ್ಕೊಂಡ್ ನಿಂತಾರ್ರಿ ಇವ್ರು ನೋಡ್ರಿ ನಮ್ಮ ಸಣ್ಣ ಮಾಲಕರ. ಇನ್ನು ಪೂಜೆ ಮುಗಿದ್ರ ಪೇಡೆ ಕೊಡ್ಬೇಕಲ್ಲ, ಪೇಡೆ ಎಲ್ಲರಿಗೂ ಕೊಡದಾರ್ರಿ. ಎಲ್ಲ ಹುಡುಗರು ಒಂದೊಂದು ಪೇಡೆ ಕೊಟ್ರೆ ಎಲ್ಲರೂ ಒಂದೊಂದು ತಂದ್ರ. ಈ ನಮ್ಮ ದೋಸ್ತ್ ನೋಡ್ರಿ ಅಲ್ಲಿ ನಾಲ್ಕು ನಾಲ್ಕು ಪೇಡೆ ತಂದು ನಮ್ಗೆ ತೋರ್ಸ್ಕೊತಿನದಾರ್ರಿ. ನನಗೂ ಸಿಟ್ಟು ಬತ್ತು, ಪೇಡೆ ತೋರ್ಸ್ ನಾನು ಮುಂದೆ ಹೋದೆನು. ಪೇಡೆ ತೋರಕ್ಕೆ ಕೈ ಏನು ಹಾಕಿನ್ರಲ್ಲ, ಒಂದು ತಿಂದ ಬಳಕ ರುಚಿ ಐತ್ರಿ. ಒಂಬತ್ತು ಪೇಡೆ ತಿಂದು ಮುಗಿಸಿ ನೋಡ್ರಿ ನಾವು ಒಬ್ಬ. ಎಲ್ಲ ನಮ್ಮ ಕಾಕುಗಳ ನಮ್ಮ ತಂಗಿಯರೆಲ್ಲ ಈ ಕಡೆ ಆ ಕಡೆ ನೋಡ್ಕೋತ ನಕ್ಕೋತಿರ್ತಾರೆ ರೀ. ಯೂಟ್ಯೂಬ್ ಮಾಡ್ತಾನಂತಲೇ ಅವ್ರಿಗೂ ಒಂದು ಖುಷಿ ರೀ. ಏನೋ ಟೆಂಗಲ್ ತೆಗ್ಯಾದಾರ ನಮ್ದು, ಹಂಗೆ ತಕ್ಕೋತ ಗಪ್ ಕೂತೀವಿ ರೀ. ಪೂಜಾ ಮುಗಿದ ನಂತರ ಎಲ್ಲ ಹಿರಿಯರು ಕಾಲು ಬೀಳದಾರ ರೀ. ಕಾಲು ಬಿದ್ದರು. ಈ ಕಡೆ ಬರಂತ ನಮಗೂ ಕಾಲು ಬೀಳ್ತಾರ. ನಾ ರೆಡಿಯಾಗಿ ನಿಂತರ ಅವ್ರು ಸೀದಾ ಹೋಗಿ ನಮ್ಮ ಕಾಕುಗಳು ಕಾಲು ಬಿದ್ದರ್ರಿ. ಮನುಷ್ಯನಾಗ ಸಿಟ್ಟು ಬತ್ತು, ಮಗನ ಕಾಲು ಬೀಳಲ್ಲ ತಂದ ಇರ್ಲಿಸಿಂದ ಗಪ್ ಕೂತೇನೆ ರೀ. One two three start start the car.
ನಮ್ಮ ಸಣ್ಣ ಮಾಲಕ್ತಿಗೆ ಫೋಟೋ ತಗೋಕರ ಕೊಟ್ಟ ಹಿಂಗೆ ಮನಸ್ಸಲಾಗೈತೆ ರೀ. ಆಕಿಗೆ ಕಾರ್ ಮ್ಯಾಗ ಕುಂಡ್ಬೇಕಂತ ಭಾಳ ಆಸೆ ಆಗೈತೆ ರೀ. ಲಾಸ್ಟ್ಗೆ ಆಕಿನ ಕಾರ್ ಮ್ಯಾಗ ಕುಣಿಸಿ ಪವರ್ಫುಲ್ ಒಂದು ವಿಡಿಯೋ ಮಾಡೇನಿ ರೀ. ಗಪ್ ಕೂತೆ ಗಪ್ ಕುಂಡ್ಬೇಕನಿಲ್ಲ ರೀ. ಎಲ್ಲರಿಗೂ ಟಾಟಾ ಬಾಯ್ ಬಾಯ್ ಮಾಡೋದಲ್ರಿ ಆಕಿ. ನೋಡ್ರಿ, ಟಾಟಾ ಬಾಯ್ ಬಾಯ್ ಹೆಂಗೆ ಮಾಡ್ದ ನೋಡ್ರಿ ಆಕಿ ಎಲ್ಲರಿಗೂ. ಸಣ್ಣ ಮಾಲಕ್ತಿ ಎಟ್ಟು ಹುರುಪ್ಲೆ ಎಲ್ಲರಿಗೂ ಟಾಟಾ ಬಾಯ್ ಬಾಯ್ ಮಾಡ್ದಾಳ್ರಿ. ಇನ್ನು ನಾವು ಭೀ ಮನೆ ಕಡೆ ಹೋಗೋ ಟೈಮ್ ಆಯ್ತು ರೀ. ನಾವು ಇನ್ನು ಮಾರುತಿ ಸುಜುಕಿಗೆ ರೀ ಟಾಟಾ ಬಾಯ್ ಬಾಯ್ ಮಾಡಿ ಹೋಗೋ ಸಮಯ ಆಯ್ತು ರೀ. ಸಾಯಂಕಾಲ ಐದು ಗಂಟೆಗೆ ಬಂದಾರ ನಾವು. ಸಾಯಂಕಾಲ ಏಳುವರೆಗೆ ಮನೆ ಕಡೆ ಹೋಗೋ ಟೈಮ್ ಆಯ್ತು ರೀ. ಯಾಕಂದ್ರೆ ಪೂಜೆ ಭಾಳ ಐತ್ರಿ ನಮ್ದು. ನಮ್ದು ಒಂದು ಎರಡು ಸಲ ಪೂಜೆ ಅಲ್ರಿ, ನಾಲ್ಕು ನಾಲ್ಕು ಸಲ ಪೂಜೆ ಆಗ್ತಾವೆ ರೀ. ಯಾಕಂದ್ರೆ ನಮ್ಮ ಪೂಜಾರಿ ಅಷ್ಟು ಪವರ್ಫುಲ್ ಅದಾರ ರೀ. ಎಲ್ಲರೂ ನಮ್ಮ ಟಾಟಾ ಬಾಯ್ ಬಾಯ್ ಮಾಡ್ಕೇಸಿಂದ ಕಾರಾಡ್ಯಾಗ ಮುಂದೆ ಹೋದ್ರಿ. ಇನ್ನು ನಾವು ಗಾಡಿ ಮ್ಯಾಗ ಬಂದಾರ ರೀ, ಸಮಾಧಾನಲೆ ಹೋಗ್ಬೇಕ್ರಲ್ಲ. ಇನ್ನು ನಾವು ಇನ್ನು ಎಲ್ಲರೂ ಕೂಡಿ ಗಾಡಿ ಮ್ಯಾಗ ಹೋಗೋದ್ರಿ ನಮ್ಮ ಮನೆ ಕಡೆ. ಬಾಯ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ.